ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಸಿಬ್ಬಂದಿ ಆಯ್ಕೆ ಆಯೋಗ SSC, ಇಂಗ್ಲಿಷಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಹೇಳಿ ಹೇಳ್ತಾರೆ. ಹುದ್ದೆಗಳ ಸಂಖ್ಯೆ 2423. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಹಂತ 13, ಅಂದರೆ SSC Phase 13 ಅಂತ ಹೇಳಿ ಕರೀತಾರೆ. ವೇತನ ಶ್ರೇಣಿ SSC ಮಾನದಂಡಗಳ ಪ್ರಕಾರ. ವಿದ್ಯಾ ಅರ್ಹತೆಗಳು 10ನೇ ತರಗತಿ, 12ನೇ ತರಗತಿ, ಯಾವುದೇ ಪದವಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಅಭ್ಯರ್ಥಿ 1 ಜನವರಿ 2025ರಂತೆ ಕನಿಷ್ಠ 18 ವರ್ಷ, ಗರಿಷ್ಠ 30 ವರ್ಷ ಕಂಪ್ಲೀಟ್ ಆಗಿರೋರು ಅಪ್ಲೈ ಮಾಡ್ಬೋದು. ವಯೋಮಿತಿ ಸಡಿಲಿಕೆ ನೋಡೋದಾದರೆ, OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, PWBD ಅಂದರೆ person with bench mark disability ಅಂತ ಹೇಳಿ ಅಂಗವಿಕಲ ಅಭ್ಯರ್ಥಿಗಳು, ಅದರಲ್ಲಿ ಸಾಮಾನ್ಯ ವರ್ಗದವರಿಗೆ 10 ವರ್ಷ, ಅಂಗವಿಕಲ OBC ವರ್ಗದ ಅಭ್ಯರ್ಥಿಗಳಿಗೆ 13 ವರ್ಷ, ಅಂಗವಿಕಲ SC ST ಅಭ್ಯರ್ಥಿಗಳಿಗೆ 15 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಇನ್ನು ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC ST ಅಂಗವಿಕಲ ಅಭ್ಯರ್ಥಿಗಳು ಹಾಗೆ ESM ಅಂದರೆ ಎಕ್ಸ್ ಸರ್ವಿಸ್ ಮೆನ್ಗಳು, ಅವರಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಇತರ ಎಲ್ಲ ಅಭ್ಯರ್ಥಿಗಳಿಗೆ 100 ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ: ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಹಾಗೆ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 2 ಜೂನ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23 ಜೂನ್ 2025. ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ 24 ಜೂನ್ 2025. ಅರ್ಜಿ ನಮೂನೆ ತಿದ್ದುಪಡಿ ವಿಂಡೋ ಓಪನ್ ಆಗೋದು 28ರಿಂದ 30 ಜೂನ್. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ದಿನಾಂಕ 24 ಜುಲೈಯಿಂದ 4 ಆಗಸ್ಟ್ ತನಕ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ ssc.gov.in. PDF ಅಲ್ಲಿರುವಂತಹ ಮುಖ್ಯವಾದ ಮಾಹಿತಿಗಳನ್ನು ನೋಡೋಣ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಈಗ ಅದರಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳಿ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೋಡೋದಾದ್ರೆ, ಪ್ರತಿ ಹುದ್ದೆಯ ವರ್ಗಕ್ಕೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಬೇಕು, ಆಮೇಲೆ ಶುಲ್ಕ ಪಾವತಿಸಬೇಕೆಂಬುದಾಗಿ ಶುಲ್ಕ ಪಾವತಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಕೆಯ ಸ್ಥಳ, ಅದರ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಅಥವಾ ಫೋನಲ್ಲಿ ಸಲ್ಲಿಸೋದಾದ್ರೆ ಮೈ SSC mobile app ಅನ್ನು ಡೌನ್ಲೋಡ್ ಮಾಡಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಈಗಾಗಲೇ ಹೇಳಿದಂತೆ 23 ಜೂನ್ 2025 ರಾತ್ರಿ 11 ಗಂಟೆವರೆಗೆ ಇರುತ್ತೆ. ನೀವೇನಾದರೂ ಹಳೆ ವೆಬ್ಸೈಟಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ನೀವೇನಾದರೂ ಹಳೆಯ ವೆಬ್ಸೈಟಲ್ಲಿ ಅರ್ಜಿಯನ್ನು ಹಾಕಿರೋರಾಗಿದ್ರೆ, ಈಗ ವೆಬ್ಸೈಟ್ ಚೇಂಜ್ ಆಗಿದೆ, ಹೊಸದಾಗಿ ರಿಜಿಸ್ಟ್ರೇಷನ್ ಆಗಬೇಕು. ಹಳೆ ವೆಬ್ಸೈಟ್ ssc.nic.in ಅಂತಿತ್ತು. ಈಗ ಹೊಸ ವೆಬ್ಸೈಟ್ ssc.gov.in ಆಗಿದೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋ ಟೈಮಿಗೆ ಲೈವ್ ಕ್ಯಾಮ್ರಾ ಮೂಲಕನೂ ಫೋಟೋ ತೆಗೆದುಕೊಳ್ಳಲಾಗುತ್ತೆ. ಈಗ ಫೋಟೋ ಮತ್ತೆ ಸಹಿಯನ್ನು ಅಪ್ಲೋಡ್ ಮಾಡುವಾಗ ಕೆಲವೊಂದು ನಿಯಮ: ಫೋಟೋ ಸ್ಪಷ್ಟವಾಗಿರಬೇಕು, ಟೊಪ್ಪಿ ಅಥವಾ ಗ್ಲಾಸ್ಗಳನ್ನು ಹಾಕೊಂಡಿರಬಾರದು. ಸಹಿಯನ್ನ 10ರಿಂದ 20 ಕೆಬಿ ಒಳಗೆ ಆ ಫಾರ್ಮೆಟ್ ಅಲ್ಲಿ ಅಪ್ಲೋಡ್ ಮಾಡಬೇಕು. ಒಂದು ಹುದ್ದೆ ವರ್ಗ ಒಂದೇ ಸಲ ಅಪ್ಲಿಕೇಶನ್ ಹಾಕಕ್ಕೆ. ಅರ್ಜಿ ಸಲ್ಲಿಸುವ ಮೊದಲು ಎಲ್ಲಾ ವಿವರಗಳನ್ನು ಪರಿಶೀಲಿಸಿ. ಪ್ರಿವ್ಯೂ ಅಂತ ಇರುತ್ತೆ, ಆ ಆಪ್ಷನ್ ಕ್ಲಿಕ್ ಮಾಡಿ ನೋಡಿ. ತಪ್ಪು ಮಾಹಿತಿ ನೀಡಿದ್ರೆ ಅರ್ಜಿ ರಿಜೆಕ್ಟ್ ಆಗುತ್ತೆ. ಅರ್ಜಿ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ 28 ಜೂನ್ ಹಾಗೆ 30 ಜೂನಿಗೆ ಕೊಟ್ಟಿದ್ದಾರೆ. ತಿದ್ದುಪಡಿಗೆ 3 ದಿನ ಅವಕಾಶ ಇರುತ್ತೆ. ಎರಡು ಬಾರಿ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ತಿದ್ದುಪಡಿ ಫಸ್ಟ್ ಟೈಮ್ ಏನಾದರೂ ಮಾಡೋದಾದ್ರೆ 200 ರೂಪಾಯಿ ಫೀಸ್ ಕಟ್ಟಬೇಕು. ಎರಡನೇ ಬಾರಿ ಮಾಡೋದಾದ್ರೆ 500 ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ. ಈಗ ತಿದ್ದುಪಡಿ ಮಾಡುವಾಗ ಕಟ್ಟಿದಂತ ಶುಲ್ಕ ವಾಪಸ್ ಸಿಗಲ್ಲ. ಈ ಎಕ್ಸಾಮ್ ಸ್ಕೀಮ್ ಹೇಗಿದೆ ಅಂತ ನೋಡೋದಾದ್ರೆ, ವಿದ್ಯಾರ್ಹತೆಯ ಆಧಾರದ ಮೇಲೆ ಮೂರು ಪ್ರತ್ಯೇಕ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ. 10th basis ಮೇಲೆ, ಆಮೇಲೆ 12th basis ಮೇಲೆ, ಪದವಿ ಬೇಸಿಸ್ ಮೇಲೆ ಎಕ್ಸಾಮ್ಗಳು ನಡೆಯುತ್ತೆ. ಆ ಎಕ್ಸಾಮಿಗೆ ಯಾವ ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ನೋಡೋದಾದ್ರೆ, general intelligence, general awareness, aptitude test, ಆಮೇಲೆ ಇಂಗ್ಲಿಷ್ ಪರೀಕ್ಷೆ ಇರುತ್ತೆ. ಗರಿಷ್ಠ ಅಂಕಗಳು 50 ಎಲ್ಲದಕ್ಕೂ. ಪ್ರಶ್ನೆಗಳು 25 ಇರುತ್ತೆ. ಪರೀಕ್ಷೆಗೆ ಟೈಮ್ 60 ನಿಮಿಷ. ಸ್ಕ್ರೈಬ್ ಅಭ್ಯರ್ಥಿಗಳಿಗೆ ಮಾತ್ರ 80 ನಿಮಿಷ ಇರುತ್ತೆ. ಪ್ರತಿ ತಪ್ಪಾದ ಉತ್ತರಕ್ಕೆ 0.50 ಅಂಕ ಕಡಿತ ಮಾಡ್ತಾರೆ. ಪರೀಕ್ಷೆ ಹಲವಾರು ಶಿಫ್ಟ್ಗಳಲ್ಲಿ ನಡೆದ್ರೆ ಅಂಕಗಳನ್ನು ಮೆರಿಟ್ ಹಾಗೆ ಕಟ್ ಆಫ್ ಅಂಕಗಳಿಗೆ ಬಳಸಲಾಗುತ್ತೆ. ಪರೀಕ್ಷೆ ಕೇವಲ ಇಂಗ್ಲಿಷ್ ಮತ್ತೆ ಹಿಂದಿಯಲ್ಲಿ ಮಾತ್ರ ನಡೆಯುತ್ತೆ. ಕಟ್ ಆಫ್ ಮಾರ್ಕ್ಸ್ ಅನ್ನ SSC ಅವರೇ ನಿಗದಿಪಡಿಸೋದು. ತಾತ್ಕಾಲಿಕ ಉತ್ತರ ಕೀಲಿಗಳನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದು ಪ್ರತಿ ಪ್ರಶ್ನೆಗೆ 100 ರೂಪಾಯಿ ಕಟ್ಟಬೇಕಾಗುತ್ತೆ. ಅಂತಿಮ ಉತ್ತರ ಕೀಲಿ ಫಲಿತಾಂಶದ ನಂತರ ಪ್ರಕಟಿಸಲಾಗುತ್ತೆ ವೆಬ್ಸೈಟ್ನಲ್ಲಿ. ಇದಿಷ್ಟು ಪಿಡಿಎಫ್ನಲ್ಲಿರುವಂತಹ ಮುಖ್ಯವಾದ ಮಾಹಿತಿಗಳು: ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಸಿಲೆಬಸ್ನ ಲಿಂಕ್, ಆಮೇಲೆ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಎಂಬ ವಿವರವಾದ ಮಾಹಿತಿಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.